Ramdurg times ನ್ಯೂಸ್ನ ಕ್ಷಣದ ಸುದ್ದಿ. ಸರ್ಕಾರಿ ದವಾಖಾನೆ ಕ್ರಾಸ್ ಹುಬ್ಳಿ, ಧಾರವಾಡ ಮತ್ತು ಬೆಳಗಾವಿ, ಕೊನ್ನೂರು ಕಡೆ ಹೋಗಲು ಬೈಕ್, ಕಾರ್, ಬಸ್ಸು ಆ, ಗಳಿಗೆ ಅತಿ ಉತ್ತಮವಾದ ರಸ್ತೆ. ಆದರೆ ಇದು ಟೂ ವೀಲರ್, ಫೋರ್ ವೀಲರ್ ಗಾಡಿಗಳಿಂದ ಅಡ್ಡಾದಿಡ್ಡಿ ತರಿವಿ ಸಾರ್ವಜನಿಕರಿಗೆ ಅತಿ ತೊಂದರೆಯಾಗುತ್ತಿದೆ. ಈ ತೊಂದರೆಯನ್ನು ತಪ್ಪಿಸಬೇಕಾದಂಥ ಅಧಿಕಾರಿಗಳು ಕಣ್ಮುಚ್ಚಿ ಕುಳಿತಿದ್ದಾರೆ ಮತ್ತು ತಾಲೂಕು ಆಡಳಿತ ಇದನ್ನು ನೋಡಿಯೂ ಕಣ್ಣು ತೆಗೆದು ನೋಡುತ್ತಿಲ್ಲ. ಸಾರ್ವಜನಿಕರು ಬಸ್ ಬರುವವರೆಗೂ ನಿಲ್ಲಲೇಬೇಕು. ಏಕೆಂದರೆ ಇಲ್ಲಿ ಕೂಡಲು ತಂಗುದಾಣ ಅಂದರೆ ಒಂದು ಸಾರ್ವಜನಿಕರಿಗೆ ಅನುಕೂಲವಾಗುವ, ಉಪಯೋಗವಾಗುವ ಕೂಡಲು ಜಾಗವೇ ಇಲ್ಲ. ಎಲ್ಲೆಂದರಲ್ಲಿ ಬಸ್ ಬರುವಲ್ಲಿ ಸಾರ್ವಜನಿಕರು ನಿಂತು ಊರಿಗೆ ಹೋಗಬೇಕಾಗುತ್ತದೆ. ಇದು ಈ ತೊಂದರೆಯನ್ನು ತಪ್ಪಿಸಲು ತಾಲೂಕು ಆಡಳಿತ ಮತ್ತು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಈ ಕಡೆ ಕಣ್ಣು ಹಾಯಿಸಬೇಕೆಂದು ತಮ್ಮಲ್ಲಿ ಬೇಡಿಕೆಯಾಗಿರುತ್ತದೆ. ಇದು ಆಗದೇ ಇದ್ದಲ್ಲಿ ಉಗ್ರ ಹೋರಾಟಕ್ಕೆ ಸಾರ್ವಜನಿಕರು ಮುಂದಾಗುತ್ತಾರೆಂದು ಈ ಮೂಲಕ ಸಾರ್ವಜನಿಕರು ಹೇಳಿರುತ್ತಾರೆ.